ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru ಸೆಪ್ಟೆಂಬರ್ 11 ಮೈಸೂರಿನ ಬಿಜೆಪಿ ಕಚೇರಿಯಲ್ಲಿ ಬಿಜೆಪಿಯ ರಾಜ್ಯ ವಕ್ತಾರರಾದ ಎಂಜಿ ಮಹೇಶ್ ರವರು ರಾಹುಲ್ ಗಾಂಧಿ ಅವರು ಅಮೆರಿಕದ ಜಾರ್ಜ್ ಟೌನ್ನಲ್ಲಿ ಮಾತನಾಡುತ್ತಾ ಮೀಸಲಾತಿಯನ್ನು ತೆಗೆಯಬೇಕು ಎಂಬ ವಿವಾದಾತ್ಮಕ ಹೇಳಿಕೆ ನೀಡಿರುವುದರ ಕುರಿತು ಸುದ್ದಿಗೋಷ್ಠಿಯನ್ನು ನಡೆಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಕೆಆರ್ ಕ್ಷೇತ್ರದ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ಜಯರಾಮ್, ಮಾಧ್ಯಮ ವಕ್ತಾರರಾದ ಮಹೇಶ್ ರಾಜೇ ಅರಸ್, ಮಿರ್ಲೆ ಶ್ರೀನಿವಾಸ್ ಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ವಾಣೀಶ್ ಕುಮಾರ್, ಮೈಸೂರಿನ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದೆ.
ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ, ಮಾನ್ಯ ರಾಹುಲ್ ಗಾಂಧಿ ಅವರು ಅಮೆರಿಕದ ಜಾರ್ಜ್ ಟೌನ್ನಲ್ಲಿ ಮಾತನಾಡ್ತಾ ಮೀಸಲಾತಿಯನ್ನ ಭಾರತದಿಂದ ತೆಗಿಬೇಕು ಅನ್ನೋ ಮಾತನ್ನ ಹೇಳಿದ್ದಾರೆ. ಏನು ರಿಸರ್ವೇಶನ್ ಬಗ್ಗೆ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರ ಉತ್ತರ ಏನಿತ್ತಪ್ಪ ಅಂತಂದ್ರೆ, ಈ ದೇಶದ ಒಳಗಡೆ ಮೀಸಲಾತಿಯನ್ನ ತೆಗಿಬೇಕು. ಮೀಸಲಾತಿ ಬಗ್ಗೆ ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನ ಅವರ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಖರ್ಗೆ ಅವರು ರಾಹುಲ್ ಗಾಂಧಿ ಅವರ ಅಭಿಪ್ರಾಯವನ್ನ ಎಂಡಾರ್ಸ್ ಮಾಡ್ತೀರಾ? ಏನು ಈ ಮೀಸಲಾತಿ ಬಗ್ಗೆ ಇಡೀ ದೇಶದ ಒಳಗಡೆ ಒಂದು ಜನರಲ್ಲಿ ಭೀತಿಯನ್ನ ಮೂಡಿ ಒಬ್ಬರು ಅನಂತಕುಮಾರ್ ಹೆಗಡೆ ಅವರ ಒಂದು ಹೇಳಿಕೆ, ಇಲ್ಲ ಇನ್ನೊಬ್ಬ ಯಾರೋ ಎಂಪಿಯ ಹೇಳಿಕೆ, ಅದರ ಆಧಾರದ ಮೇಲೆ ದೇಶದ ಒಳಗಡೆ ದಲಿತರ ಒಳಗಡೆ ಬಿಜೆಪಿ ಬಂದ್ರೆ ರಿಸರ್ವೇಶನ್ ತೆಗೆದುಬಿಡ್ತೇವೆ ಅನ್ನೋ ಅಂತ ಏನು ಭಯದ ವಾತಾವರಣವನ್ನ ಸೃಷ್ಟಿ ಮಾಡಿದ್ರು. ಇವತ್ತು ನಾನು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕೇಳ್ತೀನಿ, ನಿಮ್ಮ ರಾಹುಲ್ ಗಾಂಧಿ ಅವರು ಇವತ್ತು ಈ ರಿಸರ್ವೇಶನ್ ಬಗ್ಗೆ ಹೇಳಿರುವಂತ ಹೇಳಿಕೆಯನ್ನ ತಾವು ಒಪ್ತೀರಾ ಅಥವಾ ಒಪ್ಪೋದಿಲ್ವಾ ಅಂತೇಳಿ. ಇವತ್ತು ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನ BSP ಇರ್ಬೋದು, ಎಲ್ಲ ಪಾರ್ಟಿಗಳು ಇವತ್ತು ಕಂಡಮ್ ಮಾಡಿದೆ. ನಾನು ಪ್ರಶ್ನೆ ಮಾಡ್ತೇನೆ, ರಾಹುಲ್ ಗಾಂಧಿ ಅವರೇ, ನಿಮ್ಮ ತಾತ ನೆಹರು ಅವರು ಕೂಡ ಈ ಮೀಸಲಾತಿ ವಿರುದ್ಧ ಇದ್ರು. ಯಾರು ಪೂಜ್ಯ ಅಂಬೇಡ್ಕರ್ ಈ ದೇಶದ ದಲಿತ ವರ್ಗಕ್ಕೆ ಎಲ್ಲ ರೀತಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಅವ್ರಿಗೆಲ್ಲರಿಗೂ ಮೇಲಕ್ಕೆ ತರಬೇಕು ಅಂತೇಳಿ ಆ ಪುಣ್ಯಾತ್ಮ ಏನ್ ಈ ದೇಶದ ಒಳಗಡೆ ಮೀಸಲಾತಿಯನ್ನ ತಂದುಕೊಟ್ಟು ಅವ್ರನ್ನ ಮೇಲಕ್ಕೆತ್ತುವಂತ ಕೆಲಸವನ್ನ ಮಾಡಿದ್ರು. ನಿಮ್ಮ ನೈಜ ಬಣ್ಣವನ್ನ ಇವತ್ತು ಅಮೆರಿಕದ ನೆಲದಲ್ಲಿ ಇವತ್ತು ಆಚೆ ಜಗ್ಗ ಜಾಹೀರ ಆಯ್ತಲ್ವಾ? ಇವತ್ತು ಖರ್ಗೆ ಅವರು, ನೀವೊಬ್ರು ದಲಿತ ಸಮಾಜಕ್ಕೆ ಸೇರಿದಂಥವ್ರು, ನೀವು ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನ ಒಪ್ತೀರಾ ಒಪ್ಪೋದಿಲ್ಲ ಅಂತ ಇವತ್ತು ಸಂಜೆ ಒಳಗಡೆ ನೀವು ಉತ್ತರ ಕೊಡಬೇಕು. ರಾಹುಲ್ ಗಾಂಧಿ ಅವರು ಅಷ್ಟೇ ನಿಲ್ಲಿಸಿಲ್ಲ, ಅವರು ಮುಂದುವರೆದು ಈ ದೇಶದಲ್ಲಿ ಸಂಪನ್ಮೂಲಗಳು ST ಅವರಿಗೆ 10 ಪೈಸಾ ಹೋಗುತ್ತೆ, SC ಅವರಿಗೆ 5 ರೂಪಾಯಿ ಹೋಗುತ್ತೆ ಅಂತ ಹೇಳಿದ್ರು. ನೀವೆಲ್ಲ ನಮ್ಮ KARNATAKAದ ಎಲ್ಲ ನಮ್ಮ ಬಹಳ ಪ್ರಾಮಾಣಿಕ ಪತ್ರಕರ್ತರು ತಾವೆಲ್ಲ ಇದ್ದೀರಿ. ಈ ರಾಹುಲ್ ಗಾಂಧಿಯವರ ಹೇಳಿಕೆ SCಗೆ 5 ರೂಪಾಯಿ ಹೋಗುತ್ತೆ, STಗೆ 5 ಪೈಸಾ ಹೋಗುತ್ತೆ ಅಂತ, SC STಗೆ ಸಂಬಂಧಪಟ್ಟಂತ ಹಣವನ್ನ KARNATAKAದಲ್ಲಿ SCTVT ಫಂಡನ್ನ 25,000 ಕೋಟಿ ರೂಪಾಯಿ SC STಗೆ ಸಂಬಂಧಪಟ್ಟಂತ ಹಣ ದುರುಪಯೋಗ ಮಾಡಿದ್ದಾರೆ. 25,000 ಕೋಟಿ. ಕಳೆದ ವರ್ಷ 11,400 ಕೋಟಿ ಮಾಡಿದ್ರು. ಈ ವರ್ಷದ ಸೇರಿ 25,000 ಕೋಟಿ ರೂಪಾಯಿ SC ಮತ್ತೆ STಗೆ ಸಂಬಂಧಪಟ್ಟಂತ ಹಣವನ್ನ ದುರುಪಯೋಗ ಮಾಡ್ಕೊಂಡಂತವ್ರು ಯಾರು? ಕಾಂಗ್ರೆಸ್ನವರು. ದುರುಪಯೋಗ ಮಾಡಿದಂತ ಕಾಂಗ್ರೆಸ್ನವರು ಇವತ್ತು ಮಾತನಾಡ್ತಾರೆ, SC fund ST fund 5 ರೂಪಾಯಿ ತಲುಪೋದಿಲ್ಲ, 10 ರೂಪಾಯಿ ತಲುಪಲ್ಲ ಅಂತೇಳಿ. ಇದ್ರಂತ ನಗೆಪಾಟ್ಲಿ ಇನ್ನೇನಿದೆ? ಇದ್ರಕ್ಕಿಂತ ಹಿಪೋಕ್ರಸಿ ಇನ್ನೇನಾರು ಇದೆಯಾ ಈ ದೇಶದಲ್ಲಿ? ದಲಿತರನ್ನ ಒಕ್ಕಲೆಬ್ಸಿ, ದಲಿತರನ್ನ ನಾನು ಇವತ್ತು ಕೇಳ್ತೀನಿ, ಬಹಳ ದೊಡ್ಡ ದೊಡ್ಡ ದಲಿತ ನಾಯಕರು ಮೈಸೂರಿನಲ್ಲಿದ್ದಾರೆ, ದೇವನೂರು ಮಹಾದೇವರು ಇದ್ರೆ, ಮಹೇಶ್ ಚಂದ್ರ ಗುರು ಇದ್ರೆ ಕೇಳ್ತಿದ್ದೆ ನಾನು. ಇವತ್ತು ರಾಹುಲ್ ಗಾಂಧಿ ಅವರು ಮೀಸಲಾತಿ ತೆಗಿಬೇಕು ಅಂತ ಹೇಳಿದ್ರಲ್ಲ, ಅದ್ರ ಹೇಳಿಕೆ ಬಗ್ಗೆ ನಿಮ್ಮ ನಿಲುವೇನು ಅಂತ ನಾನು ಕೇಳ್ತಿದ್ದೆ, ಪ್ರಶ್ನೆ ಮಾಡ್ತಿದ್ದೆ. ಆದ್ರಿಂದ ನಾನು ತಮ್ಮೆಲ್ಲರ ಮುಖಾಂತರ ಕಾಂಗ್ರೆಸ್ಸಿನ ಏನು ಮಲ್ಲಿಕಾರ್ಜುನ್ ಖರ್ಗೆ ಮತ್ತೆ ಎಲ್ಲದಕ್ಕೂ ಮೂಗ್ ತೋರಿಸೋ ಪ್ರಿಯಾಂಕಾ ಖರ್ಗೆಗೆ ಕೇಳ್ತೀನಿ, ತಾವು ನಿಜವಾಗ್ಲೂ ತಾವು ದಲಿತರ ಪರವಾಗಿದ್ರೆ ತಾವು ರಾಹುಲ್ ಗಾಂಧಿ ಅವರ ಹೇಳಿಕೆ ಬಗ್ಗೆ ಸಂಜೆ ಒಳಗಡೆ ಉತ್ತರ ಕೊಡಬೇಕು. ಏನು ರಾಹುಲ್ ಗಾಂಧಿ ಅವರು ಹೇಳಿದ್ರಲ್ಲ ದಲಿತರಿಗೆ ದುಡ್ಡು ಸಿಗ್ತಾ ಇಲ್ಲ ಅಂತ, ದಲಿತರ ದುಡ್ಡನ್ನ ಲೂಟಿ ಮಾಡಿ ಡೈವರ್ಟ್ ಮಾಡಿದಂಥವ್ರು ನೀವು ತಾನೆ, ಅದ್ರ ಬಗ್ಗೆ ಒಂದು ಸ್ಪಷ್ಟೀಕರಣ ಕೊಡ್ಬೇಕಲ್ಲ. ಏನ್ ಬೇಕಾದ್ರೂ ವಿದೇಶಿ ನೆಲದಲ್ಲಿ ಕೂತ್ಕೊಂಡು ಮಾತನಾಡ್ಬೋದು ಅಂತ ಭ್ರಮೆ ಒಳಗಡೆ ಇದ್ರೆ, ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಭ್ರಮೆ ಒಳಗಡೆ ಇದ್ರೆ ವಿದೇಶಿ ನೆಲದೊಳಗಡೆ ಹಂಗಾಗ್ಲಿಕ್ಕೆ ಬರೋದಿಲ್ಲ.
ಏನೆಲ್ಲ ಹೇಳಿದಿರ ನೀವು ವಿದೇಶಿ ನೆಲದಲ್ಲಿ? ಚುನಾವಣಾ ಆಯೋಗದ ಬಗ್ಗೆ ಹೇಳಿದ್ದೀರಿ, ಅದೇ ಚುನಾವಣಾ ಆಯೋಗದಿಂದ ಗೆದ್ದು ಬಂದಿದ್ದೀರಿ. ಸಿಖ್ಖರ ಬಗ್ಗೆ ಮಾತನಾಡಿದ್ದೀರಾ. ಸಿಖ್ಖರ ಮಾರಣ ಹೋಮವನ್ನ ದೆಹಲಿ ಒಳಗಡೆ ತಮ್ಮ ಅಜ್ಜಿಯ ಆದಾಗ ಸ್ವತಃ ತಮ್ಮ ತಂದೆ ದೊಡ್ಡ ಮರ ಬಿದ್ದಾಗ ಭೂಮಿ ನಡುಗತ್ತೆ ಅನ್ನಂತ ಮಾತನ್ನ ಹೇಳಿದ್ರು. ರಾಹುಲ್ ಗಾಂಧಿ ಅವರು ಹೇಳಿದಂತ ಮಾತು, ಒಂದು ದೊಡ್ಡ ಮರ ಬಿದ್ದಾಗ ಅದ್ರದ್ದು ಪಕ್ಕದ ಭೂಮಿ ಶೇಕಪ್ ಆಗತ್ತೆ ಅಂತ ಹೇಳಿದ್ರು. 3000 ಸಿಖ್ಖರ ಕಗ್ಗೋಲೆ ಆಯ್ತು. ಅದ್ರದ್ದು ರಕ್ತ ಯಾರ ಕೈಗೆ ಅಂಟಿದೆ ಅಂತಂದ್ರೆ ಕಾಂಗ್ರೆಸ್ಸಿಗರ ಕೈಗೆ ಆ ಕೊಲೆಯ ರಕ್ತ ಅಂಟಿದೆ. ಸಿಖ್ಖರನ್ನ ಕೊಲೆ ಮಾಡ್ತೀರಿ, ವಿದೇಶದ ನೆಲದಲ್ಲಿ ಹೋಗ್ಬಿಟ್ಟು ಪಗಡಿ, ನಿಮ್ಗೆ ಪಗಡಿ ಹಾಕೊಳ್ಳೋಕೆ ಈ ದೇಶದಲ್ಲಿ ಅವಕಾಶ ಅಂತೀರಿ. ರಿಸರ್ವೇಶನ್ ತೆಗಿಬೇಕು ಅಂತ ವಿದೇಶಿ ನೆಲದಲ್ಲಿ ಹೇಳ್ತೀರಿ, ಇಲ್ಲಿ ಬಂದು ದಲಿತರನ್ನ ಅಪ್ಕೊಳ್ಳೋ ಅಂತ ಕೆಲಸ ಮಾಡ್ತೀರಿ. ಈ KARNATAKAದಲ್ಲಿ ದಲಿತರ ದುಡ್ಡನ್ನ ಲೂಟಿ ಮಾಡಿದವರು ಯಾರು? ವಾಲ್ಮೀಕಿ ನಿಗಮದಲ್ಲಿ. ವಾಲ್ಮೀಕಿ ನಿಗಮದ ಇವತ್ತು ಇಡಿ ನಾಗೇಂದ್ರ ಅವರನ್ನ A1 ಮಾಡಿದೆ. ನೇರವಾಗಿ 21 ಕೋಟಿ ರೂಪಾಯಿ ದುಡ್ಡನ್ನ ನಾಗೇಂದ್ರ ಅವರು ಬಳ್ಳಾರಿ ಚುನಾವಣೆಗೆ ಬಳಸ್ಕೊಂಡಿದ್ದಾರೆ. ಮಾನ ಮರ್ಯಾದೆ ಇದ್ರೆ ಯಾರಿಗೆ? ಕಾಂಗ್ರೆಸ್ಸಿಗರಿಗೆ. ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಮಾನ ಮರ್ಯಾದೆ ಇದ್ರೆ ಇವತ್ತು ಅಲ್ಲಿಂದ ಎಲೆಕ್ಟ್ ಆಗಿದ್ದಾನಲ್ಲ ತುಕಾರಾಮ, ತುಕಾರಾಮನ ಇವತ್ತು ನೀವು ರಾಜೀನಾಮೆ ಕೊಡಬೇಕು. ಈ ದಲಿತರ ವಾಲ್ಮೀಕಿ ನಿಗಮದ ಹಣವನ್ನ ತೆಗೆದುಕೊಂಡು ಚುನಾವಣೆಗೆ ಬಳಸ್ಕೊಂಡಿದ್ದಾರೆ. ಇಡಿ ಚಾರ್ಜ್ ಶೀಟ್ ಅಲ್ಲಿ ಮಾಡಿದೆ ಫೈಲ್. 21 ಕೋಟಿ ರೂಪಾಯಿ, ಒಂದಲ್ಲ ಎರಡಲ್ಲ, 21 ಕೋಟಿ ರೂಪಾಯಿ ಬಳ್ಳಾರಿಯ ಲೋಕಸಭಾ ಚುನಾವಣೆಗೆ ಉಪಯೋಗ ಮಾಡ್ಕೊಂಡಿದ್ದಾರೆ. ದಲಿತರ ಹಣ ಹೊಡೆಯೋದು, ಲೂಟಿ ಮಾಡೋದು, ಭ್ರಷ್ಟಾಚಾರ ಮಾಡೋದು. ಇವತ್ತು ತಮ್ಮ ಮೂಲಕ ನಾನು ಒತ್ತಾಯ ಮಾಡ್ತೇನೆ, SIT ಯಾಕೆ ನಾಗೇಂದ್ರ ಅವ್ರ ಹೆಸರು ಬಿಡ್ತು? ಇವತ್ತು ಸಿದ್ದರಾಮಯ್ಯ ಅಣತಿ ಇಲ್ಲದೆ ಈ ವಾಲ್ಮೀಕಿ ನಿಗಮದ ಹಣ ವರ್ಗಾವಣೆ ಆಗ್ಲಿಕ್ಕೆ ಸಾಧ್ಯನಾ? SIT ತತ್ಕ್ಷಣದಲ್ಲಿ SITನ ವಿಸರ್ಜನೆ ಮಾಡಿ. ನಿಮ್ಮ SIT ಅಂತಕ್ಕಂಥದ್ದು ಸಿದ್ದರಾಮಯ್ಯ, DK Shivakumar SIT, ಅದಕ್ಕೆ ಒಂದು ಕಿಂಚಿತ್ತು ಒಂದು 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 ಎಳ್ಳಷ್ಟು ಅದಕ್ಕೆ ಬೆಲೆ ಇಲ್ಲ, ಆ ತನಿಖೆಗೆ ವ್ಯಾಪ್ತಿನೇ ಇಲ್ಲ. ತಾವು ಯಾರು ಮೊದಲ ಆರೋಪಿ ಅವ್ರ ಹೆಸರನ್ನೇ ಬಿಟ್ಟು ನೀವು ಚಾರ್ಜ್ ಶೀಟ್ ಅನ್ನು ಕೊಡ್ತೀರಿ, ಯಾರೋ ಅಧಿಕಾರಿಗಳು ಮಾಡಿದ್ರು ಅಂತ ಹೇಳ್ತೀರಿ. ಇವತ್ತು ಇಡಿ ತನಿಖೆ ಒಳಗಡೆ ಬಹಳ ಸ್ಪಷ್ಟ ಆಗಿದೆ, ನಾಗೇಂದ್ರನೇ ಅಕ್ಯೂಸ್ಡ್ ನಂಬರ್ 1, A1 ಯಾರಪ್ಪ ಅಂದ್ರೆ ನಾಗೇಂದ್ರ. 21 ಕೋಟಿ ದುಡ್ಡನ್ನ ಬಳ್ಳಾರಿ ಚುನಾವಣೆಗೆ ಬಳಸ್ಕೊಂಡಿದ್ದೀರಂತ ನೇರ ಆಗಿದೆ, ಸಾಕ್ಷಿ ಸಿಕ್ಕಿದೆ, ವಿಡಿಯೋ ಫುಟೇಜ್ ಸಿಕ್ಕಿದೆ. ನಾಗೇಂದ್ರ ದುಡ್ಡನ್ನ ತೆಗೆದುಕೊಳ್ತಾ ಇರ್ತಕ್ಕಂಥದ್ದು, ನಾಗೇಂದ್ರ ಆ ಸಭೆ ಮಾಡಿದಂಥದ್ದು, ಯಾರೆಲ್ಲ ಈ ವರ್ಗಾವಣೆಯಲ್ಲಿದ್ದಾರೆ ಅವ್ರದ್ದು ವಿಡಿಯೋ ಫುಟೇಜು ಸಾಕ್ಷಿ ಸಮೇತ ಸಿಕ್ಕಿರುವಂಥದ್ದು. ಇದ್ರಲ್ಲಿ ಏನು ಸುಳ್ಳು ಆರೋಪ ಮಾಡಕ್ ನಾ ತಯಾರಿಲ್ಲ, ಸಾಕ್ಷಿ ಸಮೇತ.
ಇಷ್ಟು ಗಂಭೀರವಾದಂತ ಕೆಲಸ ದಲಿತರ ಹೆಸರಲ್ಲಿ ಈ ದೇಶದಲ್ಲಿ ರಾಜಕಾರಣ ಮಾಡ್ತೀರಿ. ಅಂಬೇಡ್ಕರ್ ಅವ್ರನ್ನ ಯಾರು ಅಂಬೇಡ್ಕರ್ ವಿಚಾರವನ್ನ, ಅಂಬೇಡ್ಕರ್ ಅವರ ದಾರಿಯನ್ನ ನಿಜವಾಗ್ಲೂ ಹತ್ಯೆ ಮಾಡಿರೋದು ಕಾಂಗ್ರೆಸ್. ಅದು ಯಾರು ಅಂಬೇಡ್ಕರ್ ಅವ್ರನ್ನ ಇಂಡೈರೆಕ್ಟ್ಲಿ ಒಂದ್ ರೀತಿ ಅಸಾಸಿನೇಷನ್ ಮಾಡಿದಂಥದ್ದು ಕಾಂಗ್ರೆಸ್. ಅಂಬೇಡ್ಕರ್ ಅವರ ಸಾವಿಂದ ಹಿಡಿದು ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಅಂಬೇಡ್ಕರ್ ಅವ್ರನ್ನ ಇಷ್ಟು ಹೀನಾಯವಾಗಿ ನಡೆಸ್ಕೊಂಡಿರ್ತಕ್ಕಂಥ ಯಾವ್ದಾದ್ರು ಒಂದು ರಾಜಕೀಯ ಪಾರ್ಟಿ ಇದ್ರೆ ಅದು ಕಾಂಗ್ರೆಸ್. ಇವತ್ತು ವಿದೇಶಿ ನೆಲದಲ್ಲಿ ಹೋಗ್ಬಿಟ್ಟು ಜಾರ್ಜ್ ಟೌನ್ ಯೂನಿವರ್ಸಿಟಿ ಒಳಗಡೆ ಹೋಗ್ಬಿಟ್ಟು ಮೀಸಲಾತಿ ತೆಗೆಯೋಣ ಅಂತ ಮಾತನಾಡ್ತೀರಿ. ಎಲ್ಲೋಯ್ತು ನೀವೆಲ್ಲ ಮಿಕ್ಕಿದ ದಲಿತ ಸಂಘಟನೆಗಳು, ಪ್ರಗತಿಪರರು, ಸಂವಿಧಾನ ಒಂದು ಲೈನು ಸಂವಿಧಾನವನ್ನ ಬದಲಾಯಿಸಬೇಕು ಅಂತ ಹೇಳಿದ್ರು ಅಂತ ತಕ್ಷಣ ಇಡೀ ದೇಶದಲ್ಲಿ ವಾತಾವರಣ ಮಾಡಿದ್ರಲ್ಲ. ಮೋಹನ್ ಭಾಗವತ್ ಅವರು ಸಂಘದ ಅವರು ಮೋಹನ್ ಭಾಗವತ್ ಒಂದೊಮ್ಮೆ ಅಂತ ಅವ್ರೇನು ಹೇಳಿದಂಥ ಸಂದರ್ಭದಲ್ಲಿ, ಬಿಹಾರ್ ಚುನಾವಣೆ ಸಂದರ್ಭದಲ್ಲಿ ನೀವೆಲ್ಲ ಒಂದಾಗ್ಬಿಟ್ಟು ಬಹಳ ಒಂದು ದೊಡ್ಡ ಹೋರಾಟವನ್ನು ಮಾಡಿದ್ರಲ್ಲ. ಇವತ್ತು ರಾಹುಲ್ ಗಾಂಧಿ ಅವ್ರ ವಿಚಾರದಲ್ಲಿ ಯಾಕೆ ನೀವು ಇವತ್ತು ಧ್ವನಿ ಎತ್ತುತ್ತಾ ಇಲ್ಲ? ನಾನು ದಲಿತ ನಾಯಕರನ್ನು ಒತ್ತಾಯ ಮಾಡ್ತೇನೆ. ಎಲ್ಲಿ ನಿಮ್ದು ಮಿಕ್ಕಿದ ಕ್ಯಾಂಡಲೇಟ್ ಚಳುವಳಿಯಲ್ಲಿ ಮಿಕ್ಕಿದ ಹೋರಾಟ ಎಲ್ಲಿ ನಿಮ್ದು? ನಿಮ್ದು ಸೆಲೆಕ್ಟಿವ್ ದೇವನೂರ್ ಮಹಾದೇವರೇ, ನಿಮ್ದು ಸೆಲೆಕ್ಟಿವ್. ದಲಿತರ ವಿಚಾರ ಬಂದಾಗ ನಿಮ್ದು ಬರೀ ಆಷಾಢಿ ಭೂತಿತನ, ನಿಮ್ದು ಡೋಂಗಿ. ನೀವೆಲ್ಲ ಡೋಂಗಿಗಳು, ಕಾಂಗ್ರೆಸ್ಸಿನ ಏಜೆಂಟ್ರು ನೀವೆಲ್ಲ, ಸಾಹಿತಿಗಳು. ಮೀಸಲಾತಿ ಬಗ್ಗೆ ಇವತ್ತು ಧ್ವನಿ ಎತ್ತಿ ರಾಹುಲ್ ಗಾಂಧಿ ಹೇಳಿರೋದ್ರ ಬಗ್ಗೆ ನಾನು ಮೈಸೂರಿನ ಪ್ರಜ್ಞಾವಂತ ಪತ್ರಕರ್ತರ ಮುಖಾಂತರ ನಾನು ಒತ್ತಾಯವನ್ನ ಮಾಡ್ತೇನೆ. ಭಾರತೀಯ ಜನತಾ ಪಾರ್ಟಿ ಒತ್ತಾಯವನ್ನ ಮಾಡ್ತಾ ಇದೆ. ಈ ಮೀಸಲಾತಿ ಬಗ್ಗೆ ಏನು ಕಾಂಗ್ರೆಸ್ಸಿನ ಇವತ್ತು ಇದು ರಾಹುಲ್ ಗಾಂಧಿಯವರ ನೀತಿಯೇ ಕಾಂಗ್ರೆಸ್ ನೀತಿನ. KARNATAKAದ ಸಂಬಂಧಪಟ್ಟಂತ ವಾಲ್ಮೀಕಿ ನಿಗಮದ ದುಡ್ಡನ್ನು ತೆಗೆದುಕೊಂಡು ಅದ್ರ ಚುನಾವಣೆ ಗೆದ್ದಂತ ಚುನಾವಣಾ ಅಕ್ರಮ, ಚುನಾವಣಾ ಆಯೋಗ ಇದನ್ನ ಕಾಗ್ನಿಸೆನ್ಸ್ ಆಗಿ ತೆಗೆದುಕೊಳ್ಬೇಕು. ತುಕಾರಾಮ್ ಅವರನ್ನ ಈ ಕೂಡಲೇ ಅವ್ರನ್ನ ಅನೂರ್ಜಿತಗೊಳಿಸಬೇಕು. ಅವರ ಆಯ್ಕೆ ಆಗಿರುವಂತದ್ದನ್ನ, ಅವ್ರು ಎಲೆಕ್ಟೆಡ್ ಏನಾಗಿದ್ದಾರೆ ಅದು ಅಕ್ರಮ ಹಣದ ದುಡ್ಡಿಂದ ಆಗಿರುವಂತದ್ದು. ಸರ್ಕಾರ ದಲಿತರ ದುಡ್ಡನ್ನ SCTVT fund ಅನ್ನ 25,000 ಕೋಟಿ ರೂಪಾಯಿ ದಲಿತರ ಹಣವನ್ನ ದುರುಪಯೋಗ ಮಾಡ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರು. ಈ ಮೂರು ಬಗೆನೂ ಒಂದು ವ್ಯಾಪಕವಾದಂಥ ಜನಜಾಗೃತಿಯನ್ನು ಇಡೀ ರಾಜ್ಯದಲ್ಲಿ ನಾವು ಮಾಡೋ ರೀತಿ ನಾವು ಇಡೀ ದೇಶದ ಒಳಗಡೆ ಈ ಮೀಸಲಾತಿ ಬಗ್ಗೆ ರಾಹುಲ್ ಗಾಂಧಿಯವರ ಹೇಳಿಕೆಯನ್ನ ನಾವು ಇಡೀ ದೇಶದಲ್ಲಿ ಚರ್ಚೆ ಮಾಡೋ ರೀತಿ ಬಹಳ ಗಂಭೀರವಾಗಿ ನಾವು ತಗೊಂಡಿದ್ದೀವಿ. ನಾವು ಕಟ್ಟ ಕಟ್ಟ ಕಡೆ ದಲಿತನ ಮನೆ ತನಕನೂ ಈ ರಾಹುಲ್ ಗಾಂಧಿಯವರ ಆ ಎರಡು ಗೋಮುಖತನವನ್ನ ಈ ಮೀಸಲಾತಿ ಬಗ್ಗೆ, ದಲಿತರ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ನಾವು ಮನೆ ಮನೆಗೂ ಮನ ಮನೆಗೂ ತಿಳಿಸೋರಿದ್ದೀವಿ. ನಾವು ತಿಳಿಸೋದು ಪಾರ್ಟಿ ಬಹಳ ಸೀರಿಯಸ್ ಆಗಿ ಇಡೀ ದೇಶವ್ಯಾಪಿ ಇದನ್ನ ಒಂದು ಹೋರಾಟದ ರೂಪದಲ್ಲಿ ನಾವು ತಗೊಳ್ಳೋರಿದ್ದೀವಿ. ನಾವು ತಗೊಳ್ಳೋರಿದ್ದೀವಿ. ಇದನ್ನ ತಮ್ಮ ಮುಂದೆ ತಿಳಿಸ್ಬೇಕಾಗಿತ್ತು ಸ್ನೇಹಿತರೆ. ಇದ್ರು ತಿಳಿಸ್ಬೇಕಾಗಿತ್ತು. ಆ ಕಾರಣದಿಂದ ಇವತ್ತಿನ ಈ ಪತ್ರಿಕಾಗೋಷ್ಠಿ, ದಯಮಾಡಿ ಏನು ಈ ಪತ್ರಿಕಾಗೋಷ್ಠಿಯ ಸಾರಾಂಶ, ನಿಜವಾಗ್ಲೂ ಇವತ್ತು ನಮ್ಮ ದಲಿತ ಬಂಧುಗಳಿಗೆ ಒಂದು ನ್ಯಾಯವನ್ನು ಒದಗಿಸುವಂತ ಕೆಲಸ ಆಗ್ಬೇಕಾಗಿದೆ. ಒಂದ್ ಕಡೆ ಸಂವಿಧಾನ ಇಟ್ಕೊಂಡು ನಾಟಕ ಮಾಡ್ದಂಗಲ್ಲ, ಅವರ ನೈಜ ಬಣ್ಣ ಇವತ್ತು ಆಚೆಗೆ ಬಂದಿದೆ. ಅವರ ನಿಜ ಮುಖ ಇವತ್ತು ರಾಹುಲ್ ಗಾಂಧಿಯವರ ನೈಜ ಮುಖ ಏನು, ನೆಹರು ಅವತ್ತೊಂದಿನ ಬೇಡ ಅಂತ ಹೇಳಿದ್ರು, ಏನು ಮೀಸಲಾತಿ ಬೇಡ ಅಂತ ನೆಹರು ಹಿಂದ್ಗಡೆ ಪ್ರಯತ್ನ ಮಾಡಿದ್ರು. ಅದ್ರ ಅಲ್ಲದೆ ಇನ್ನೂ ಒಂದು ಮಾತನ್ನ ಹೇಳಿ ನನ್ನ ಪತ್ರಿಕಾಗೋಷ್ಠಿ ಮುಗಿಸೋನಿದ್ದೀನಿ. ಏನು 1948ರಲ್ಲಿ ಏನು ರಿಜಿಸ್ಟರ್ ಆಫ್ ಸೆನ್ಸಸ್ ಅಂತ ಪ್ರಾರಂಭ ಮಾಡ್ತಾರೆ. ಆ ರಿಜಿಸ್ಟರ್ ಆಫ್ ಸೆನ್ಸಸ್ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ಜನಗಣತಿ ಆಗಬೇಕು ಅಂತ ಬಂದಾಗ ಎಲ್ಲ ಫೈಲ್ಸ್ ರೆಡಿ ಆಗಿರುತ್ತೆ. ಜಾತಿ ಅನ್ನುವಂಥದ್ದನ್ನ ಕಾಂಗ್ರೆಸ್ಸಿಗಿನ ಯಾವ ನಾಯಕ ಆ ಜಾತಿ ಅನ್ನುವಂಥದ್ದನ್ನ 48ರಲ್ಲಿ ಹೊಡೆದಾಕಿದ್ರು ಅನ್ನೋದು ಇವತ್ತು ಬಹಿರಂಗಪಡಿಸಿ. ಇವತ್ತು ಕಾಂಗ್ರೆಸ್ ಕೇಳ್ತಾ ಇದೆ ಅಲ್ವಾ, ಜಾತಿ ಗಣತಿ ಆಗ್ಬೇಕು, ಜಾತಿ ಗಣತಿ ಆಗ್ಬೇಕು ಅಂತೇಳಿ. 48ರಲ್ಲೇ ಜಾತಿ ಗಣತಿ, 38ರ ತನಕ ಜಾತಿ ಗಣತಿ ಆಗಿದೆ ಈ ದೇಶದಲ್ಲಿ. ಬ್ರಿಟಿಷರು ಜಾತಿ ಗಣತಿ ಮಾಡಿದ್ರು. 48ರಲ್ಲಿ ರಿಜಿಸ್ಟರ್ ಆಫ್ ಸೆನ್ಸಸ್ ಅನ್ನ ಮಾಡಿದ್ಮೇಲೆ 48ರಲ್ಲಿ ಏನು ಆ ಒಂದು ಸೆನ್ಸಸ್ ಸಮಿತಿಗೆ ಏನು ಒಂದು ಕಾರ್ಯ ವ್ಯಾಪ್ತಿ ಕೊಡಬೇಕಾಗಿತ್ತು, ಆ ಕಾರ್ಯ ವ್ಯಾಪ್ತಿ ಕೊಡುವಂತ ಕಾಲಘಟ್ಟದ ಒಳಗಡೆ ಜಾತಿ ಅನ್ನುವಂಥದ್ದನ್ನ ಇವತ್ತು ವೈಟ್ನರ್ ಹಾಕಿದ್ರಲ್ಲ ಸಿದ್ದರಾಮಯ್ಯ, ಅದೇ ತರ ವೈಟ್ನರ್ ಅವತ್ತು ಹಾಕಿದ್ರು ಕಾಂಗ್ರೆಸ್ನವರು. ಇವತ್ತು ದೇಶ ಜನ ಮುಂದೆ ನಾಟಕ ಆಡ್ತಾ ಇದ್ದಾರೆ, ಜಾತಿ ಗಣತಿ ಆಗ್ಬೇಕು, ಜಾತಿ ಗಣತಿ ಆಗ್ಬೇಕು ಅಂತೇಳಿ. ಯಾರು ಯಾವ ಕಾರಣದ ಕೈ ಅದು 48ನೇ ಇಸ್ವಿಲಿ ವೈಟ್ನರ್ ಹಾಕಿದ್ದು? ಈ ಡೋಂಗಿತನ ದೇಶದ ಜನ ಕಾಂಗ್ರೆಸ್ಸಿಗರದ್ದು ತಿಳಿದಿದ್ದಾರೆ. ನಾನು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಕೇಳ್ತೀರಿ, ನೀವು ಒಂದು ಉತ್ತಮವಾದಂಥ ದಲಿತರಾಗಿದ್ರೆ ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನು ಇವತ್ತು ಖಂಡನೆ ಮಾಡಿ ಇವತ್ತು ದೇಶದೊಳಗಡೆ ಅದನ್ನು ಖಂಡಿಸ್ಬೇಕು. ಮೀಸಲಾತಿ ಬಗ್ಗೆ ರಾಹುಲ್ ಗಾಂಧಿ ಹೇಳಿರೋ ಹೇಳಿಕೆನ. ಇದೇ ಏನಾರು ಒಬ್ರು ಬಿಜೆಪಿಯವರು ಇನ್ಯಾರು ಈ ಹೇಳಿಕೆ ಕೊಟ್ಬಿಟ್ಟಿದ್ರೆ ಆಯ್ತು ರಿಸರ್ವೇಶನ್ ಈಗ ಬೇಡ ಈ ದೇಶದಲ್ಲಿ ಅಂತ ಹೇಳ್ಬಿಟ್ಟಿದ್ರೆ ಏನಾಗ್ತಿತ್ತು ಪರಿಸ್ಥಿತಿ? ಏನಾಗ್ತಿತ್ತು? ಇವತ್ತು ರಾಹುಲ್ ಗಾಂಧಿ ಹೇಳ್ದಂಗೆ ಬಿಜೆಪಿಯವರು ಹೇಳ್ಬಿಟ್ಟಿದ್ರಪ್ಪ ಮೀಸಲಾತಿ ಬೇಡ ದೇಶಕ್ಕೆ ಅಂತೇಳಿ. ಇನ್ನೂ ಒಂದು ಹೇಳಿದ್ದಾರೆ, ಮೀಸಲಾತಿ ಒಂದೇ ಇಂದ ದಲಿತರು ಮೇಲಿಗೆ ಬರಕ್ ಸಾಧ್ಯ ಇಲ್ಲ ಅಂತ. ಫಂಡಮೆಂಟಲಿ ನಾವು ಮಾತನಾಡ್ಬೇಕಾದ್ರೆ there is no such a tool. ಅವರು ಯಾರು ಯೂಸ್ ಮಾಡಿರೋ ವರ್ಡು, ರಾಹುಲ್ ಗಾಂಧಿ ಯೂಸ್ ಮಾಡಿರೋ ವರ್ಡು, ಮೀಸಲಾತಿ is not the only tool to upliftment of the Dalits ಅಂತ ಹೇಳಿದ್ದಾರೆ. ಹಂಗಂದ್ರೆ ಅರ್ಥ ಏನು? ನಂಗೆ ಹೇಳ್ಬೇಕು ಪತ್ರಿಕಾ ಸ್ನೇಹಿತರು, ಅದೊಂದೇ ಮೀಸಲಾತಿ ಅನ್ನೋದ್ರಿಂದನೇ ದಲಿತರ ಮೇಲಿಗೆ ಬರೋದಿಲ್ಲ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ.
ರಾಹುಲ್ ಗಾಂಧಿ ಅವರ ಈ ಹೇಳಿಕೆಯನ್ನ ಬಿಜೆಪಿ ಖಂಡನೆ ಮಾಡುತ್ತೆ. ಇಡೀ ದೇಶದಲ್ಲಿ ಇದಕ್ಕೆ ಜನಜಾಗೃತಿಯನ್ನು ಮೂಡಿಸ್ತೀವಿ. ಇದಕ್ಕೆ ಅಗತ್ಯ ಬಿದ್ದರೆ ದೊಡ್ಡ ಹೋರಾಟದ ರೂಪುರೇಷೆಯನ್ನು ಕೂಡ ನಾವು ಮಾಡೋರಿದ್ದೀವಿ ಸ್ನೇಹಿತರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.